ಹೇ ಪುಣ್ಯ ಪ್ರಕೃತಿಯ ಮಾತೆ, ನಿನ್ನ ಅಪಾರವಾದ ಪುಣ್ಯ ಬಹಳ ದೊಡ್ಡದು ತಾಯಿ. ಈ ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವರಾಶಿಗೂ ಅನ್ನದ ಆಸರದಾತೆಯಾಗಿ ಅವುಗಳ ಹೆಜ್ಜೆ ಹೆಜ್ಜೆಗೂ ಗುಬ್ಬಚ್ಚಿ ಗೂಡಿನಂತೆ ನಿನ್ನ ಒಡಲಲ್ಲಿ ಬಚ್ಚಿಟ್ಟುಕೊಂಡು ಜೋಪಾನ ಮಾಡ್ತೀಯಲ್ಲ ತಾಯಿ, ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರ. ಹೇ ತಾಯಿ, ನಮ್ಮ ತಂದೆ ಕೇವಲ ಐವತ್ತು ಸಾವಿರ ರೂಪಾಯಿಗಳಲ್ಲಿ ಆ ದುಷ್ಟ ನಾಡಗೌಡನ ಹತ್ತಿರ ನಮ್ಮ ಹತ್ತು ಎಕರೆ ಜಮೀನನ್ನು ಅಡವಿಟ್ಟು ಇಪ್ಪತ್ತು ವರ್ಷ ಗತಿಸಿ ಹೋದವು. ಹೇ ತಾಯಿ, ಆದರೆ ನಾನೇನು ಮಾಡಲಿ ತಾಯಿ, ಅದನ್ನು ಮರಳಿ ಬಿಡಿಸಿಕೊಳ್ಳುವ ಶಕ್ತಿ ನನ್ನಲ್ಲಿ. ಹೇ ತಾಯಿ, ನನ್ನ ಉಳಿದ ಐದು ಎಕರೆ ಭೂಮಿಯಲ್ಲಿ ಇದೇ ಸಲ ಬೋರು ಹಾಕಿಸಿದ್ದೇನೆ. ಚೆನ್ನಾಗಿ ರಟ್ಟೆ ಮುರಿದು ದುಡಿದು ಆ ದುಷ್ಟ ನಾಡಗೌಡನಿಂದ ನಮ್ಮ ಭೂಮಿಯನ್ನು ಬಿಡಿಸಿಕೊಳ್ಳುವ ಶಕ್ತಿ ದಯಪಾಲಿಸು ತಾಯಿ, ಕರುಣೆ ದಯಪಾಲಿಸು.
ಸ್ವಾಮಿ ಬನ್ನಿರಿ, ಹೊಲದಲ್ಲಿ ರಂಟೆಯನ್ನು ಹೊಡೆದು ನಿಮಗೆ ದಣಿವಾಗಿರಬೇಕು. ನಿಮಗೋಸ್ಕರ ಬುತ್ತಿಯನ್ನು ತಂದಿದ್ದೇನೆ. ಆ ಗಿಡದ ನೆರಳಿಗೆ ಕುಳಿತುಕೊಂಡು ಊಟ ಮಾಡಿ ಸ್ವಲ್ಪ ವಿಶ್ರಾಂತಿಯನ್ನು ಪಡೆದುಕೊಳ್ಳುವರಂತೆ.
ಗಿರಿಜಾ, ರೈತನ ಮಕ್ಕಳಿಗೆ ವಿಶ್ರಾಂತಿ ಎಂಬ ಪದ ಕನಸಿನ ಮಾತು. ಭೂಮಿಯಲ್ಲಿ ಮೈ ಬಗ್ಗಿಸಿ ದುಡಿದರೇನೆ ಫಲ. ದುಡಿಯಲಾಗದೆ ಸೋಮಾರಿಯಂತೆ ಸೊಪ್ಪು ಮುಖ ಹೊತ್ತುಕೊಂಡು ಊರಗಸಿಯ ಕಟ್ಟೆ ಮೇಲೆ ಕುಳಿತು ಸುಳ್ಳಿನ ಪುರಾಣ ಓದಿದರೆ ತಿನ್ನುವ ತುತ್ತನ್ನಕ್ಕೂ ಮತ್ತೊಬ್ಬರ ಬಳಿ ಕೈ ಚಾಚಬೇಕಾಗುತ್ತದೆ ಗಿರಿಜಾ, ಮತ್ತೊಬ್ಬರ ಬಳಿ ಕೈ ಚಾಚಬೇಕಾಗುತ್ತದೆ.
ಸ್ವಾಮಿ, ದುಡಿಮೆಯೇ ದುಡ್ಡಿನ ತಾಯಿ ಅಂತ ಬಸವಣ್ಣನವರು ಹೇಳಿದ ಮಾತು ನಿಮಗೆ ನೆನಪಿಲ್ಲವೇ ಸ್ವಾಮಿ? ಅಷ್ಟೇ ಅಲ್ಲದೆ ಈ ಭೂಮಿ ತಾಯಿಯಲ್ಲಿ ಮಣ್ಣಿನ ಮಗನಾಗಿ ದುಡಿದ್ರೆ ಈ ರೈತರ ಬಾಳು ಬಂಗಾರವಾಗುವುದು ಸ್ವಾಮಿ, ಈ ರೈತರ ಬದುಕು ಬಂಗಾರವಾಗುವುದು.
ಗಿರಿಜಾ, ರೈತನ ಮಗನಾಗಿ ಜನಿಸಿ ಬಂದ ಮೇಲೆ ಭೂಮಿಯಲ್ಲಿ ಹಗಲು ರಾತ್ರಿಗಳೆನ್ನದೆ ಕಷ್ಟಪಟ್ಟು ದುಡಿದು ಅರಸನಾಗಿ ಉಂಡು ಮತ್ತೊಬ್ಬರಿಗೆ ಅನ್ನ ಹಾಕುವ ಕಾಯಕ ಯೋಗಿ ಆಗಬೇಕು ವಿನಃ ರೈತನ ಮಗ ದೊಡ್ಡವರ ಬೆನ್ನು ಕಾಯುವ ನಾಯಿ ಆಗಬಾರದು ಗಿರಿಜಾ, ಶ್ವಾನನಾಗಬಾರದು.
ಸ್ವಾಮಿ, ಈ ರೈತರ ಮಕ್ಕಳಿಗೆ ಸಾಕಷ್ಟು ಭೂಮಿ ಇದ್ದರೂ ಮೈ ಬಗ್ಗಿಸಿ ದುಡಿಯಲಾರದೆ ಈ ರಾಜಕಾರಣಿಗಳ ಹಿಂದೆ, ಶ್ರೀಮಂತರ ಹಿಂದೆ ಕುಡಿಯುವ ಚಟಕ್ಕೆ ಬಿದ್ದು ಈ ರೈತರ ಮಕ್ಕಳು ಸೋಮಾರಿಯಂತೆ ಆಗುತ್ತಾರೆ ಸ್ವಾಮಿ, ಸೋಮಾರಿಯಂತೆ ಆಗುತ್ತಾರೆ.
ಗಿರಿಜಾ, ಅಂತ ಸೋಮಾರಿ ರೈತನ ಮಕ್ಕಳಿಂದಲೇ ಇವತ್ತು ರೈತನ ಬಾಳು ಅಡಕೋತ್ತಿನಲ್ಲಿ ಸಿಕ್ಕ ಅಡಕೆಯಂತಾಗಿದೆ. ರೈತನ ಮಕ್ಕಳು ಮೈ ತುಂಬ ಸಾಲ ಮಾಡಿಕೊಂಡು ಇದ್ದ ಗೇಣು ಹೊಲವನ್ನು ಮತ್ತೊಬ್ಬರಿಗೆ ಅಡವಿಟ್ಟು ದುಡಿಯಲು ಕೇರಳಕ್ಕೋ ಇಲ್ಲ ಗೋವಾಕ್ಕೋ ಅಲೆಮಾರಿ ಜೀವನ ನಡೆಸುತ್ತಿದ್ದಾರೆ. ಹೋಗ್ಲಿ ಬಿಡು ಗಿರಿಜಾ, ಅವ್ರ ಬಗ್ಗೆ ನಾವ್ಯಾಕೆ ಮಾತನಾಡೋದು. ಇವತ್ತು ಬೆಂಗಳೂರಿನಿಂದ ನನ್ನ ತಮ್ಮ ಎಂದರೆ ನಿನ್ನ ಮುದ್ದಿನ ಮೈದುನ ಬರುತ್ತಿದ್ದಾನಂತೆ, ನೀನು ಬೇಗನೆ ಮನೆಗೆ ಹೋಗು ಚಿನ್ನ.
ಸ್ವಾಮಿ, ಮಾತನಾಡುವುದನ್ನು ನಿಲ್ಲಿಸಿ ನೋಡಿ, ಬೇಗನೆ ಊಟ ಮಾಡಬನ್ನಿ, ನಾನು ಎತ್ತುಗಳಿಗೆ ಮೇವು ಹಾಕಬೇಕು.
ಗಿರಿಜಾ, ಎತ್ತುಗಳೆಂದರೆ ನಿನಗೆ ಎಷ್ಟೊಂದು ಪ್ರೀತಿಯ ಅಕ್ಕರೆ ಕಣೆ ಚಿನ್ನ ನಿನಗೆ.
ಮಳೆ, ಬಿಸಿಲು, ಚಳಿ ಎನ್ನದೆ ಈ ಭೂಮಿ ತಾಯಿಯನ್ನು ಸೀಳಿ ಈ ದೇಶಕ್ಕೆ ಅನ್ನ ಹಾಕುವ ಈ ರೈತ ಯೋಗಿಗೆ ಉಪಚಾರ ಮಾಡೋದು ಈ ರೈತನ ಮಡದಿಯ ಕರ್ತವ್ಯ ಅಲ್ವೇ ಸ್ವಾಮಿ?
ಗಿರಿಜಾ, ನನಗೂ ಯಾಕೋ ಬೆಳಗ್ಗೆಯಿಂದ ಹೊಲದಲ್ಲಿ ರಂಟೆ ಹೊಡೆದು ಹೊಡೆದು ಮೈಕೈ ಯಾಕೋ ತುಂಬಾ ನೋವಾಗ್ತಾ ಇದೆ. ನಿನ್ನ ಹತ್ರ ನೋವು ಕಮ್ಮಿ ಮಾಡೋ ಔಷಧ ಏನಾದರೂ ಇದ್ರೆ ಕೊಡ್ತೀಯಾ ಜಾಣೆ?
ರೀ, ನಾನು ಔಷಧಿ ಕೊಡೋದಕ್ಕೆ ಡಾಕ್ಟರ್ ಅಲ್ಲ ರೀ, ನಾನು ಪಕ್ಕ ರೈತನ ಮಡದಿ ಸ್ವಾಮಿ.
ಏ ಹುಚ್ಚಿ, ಆ ಡಾಕ್ಟರ್ ಔಷಧಿ ಯಾರಿಗೆ ಬೇಕಾ? ನಿನ್ನ ಸಿಹಿ ಜೇನಿಗಿಂತ ಸಿಹಿಯಾದ ನಿನ್ನ ತುಟಿಗಳಿಂದ ಒಂದೆರಡು ಮುತ್ತುಗಳು ಕೊಟ್ರೆ ನೋವೆಲ್ಲ ಮಂಗ ಮಾಯ.
ಛೇ ಛೇ, ಇಲ್ಲೆಲ್ಲ ಬೇಡ, ಇಲ್ಲಿ ಮಂದಿದ್ದಾರೆ, ಮನೆಗೆ ಹೋಗೋಣ ನಡೆಯಿರಿ.
ಇಲ್ಲೇ ಇಲ್ಲೇ ಕೊಟ್ರೆ ನಿಮ್ಮ ಅಪ್ಪ ಕಡಿಮನ್ ರೇವಣ ಸಿದ್ದನ ಗಂಟೆನಾದ್ರೂ ಹೋಗ್ತಾ?
ಅಲ್ರಿ, ಈ ಹೊಲದಲ್ಲಿ ಇಷ್ಟು ಜನಗಳಿದ್ದಾರೆ, ಇವ್ರ ಎದುರಿಗೆ ನಾನು ತುಂಬಾ ನಾಚಿಕೆ ಆಗುತ್ತದೆ ಸ್ವಾಮಿ.
ಗಿರಿಜಾ, ನಾಚಿಕೆ ಎಂಬ ಪದವನ್ನು ನೆಲುವಿನಲ್ಲಿಟ್ಟು ಹಿಗ್ಗಿನಿಂದ ಓಡಿ ಬಂದು ಅಪ್ಪಿಕೋ ನೀ ನನ್ನನ್ನು.
ಆಯ್ತು ರೀ, ನಿಮ್ಮ ಸಂತೋಷವೇ ನನ್ನ ಸಂತೋಷ. ಬನ್ನಿ ಹಾಡೋಣ.
ರಾಧಾ ರಮಣ.
ಬಸವಂತ, ನೀನು ತುಂಬಾ ಅದೃಷ್ಟವಂತ ಗೆಳೆಯ.
ಬಾರೋ ಸಿಂಧೂರ ಹುಲಿರಾಯ ಬಾ.
ಬಸವಂತ, ಇದ್ದು ಐದು ಎಕರೆದಲ್ಲಿ ಬೋರು ಹಾಕಿಸಿ ಕಣ್ಣಿಗೆ ನಿದ್ರೆ ಇಲ್ಲದೆ, ದೇಹಕ್ಕೆ ಅನ್ನ ನೀರು ಅರಿವಿಲ್ಲದೆ, ಗಂಡ ಹೆಂಡತಿ ಚೆನ್ನಾಗಿ ದುಡಿದು ಒಳ್ಳೆಯ ಬೆಳೆ ತೆಗೆದು ಹೊಟ್ಟೆ ತುಂಬಾ ಊಟ ಮಾಡಿ ಕಣ್ ತುಂಬಾ ನಿದ್ರೆ ಮಾಡಿ ಜೀವನವನ್ನೇ ಆರಾಮವಾಗಿ ಕಳೆಯಬೇಕಾದರೆ ಆ ದೇವರ ಅನುಗ್ರಹ ಐತಿ. ಆದರೆ ಸರ್ಕಾರ ಕೊಟ್ಟ ವಾಲಿಕಾರ ಭೂಮಿಯನ್ನು ದೇವರಂತ ನನ್ನ ತಂದೆಯನ್ನು ಹೆದರಿಸಿ ಬೆದರಿಸಿ ಮೋಸದಿಂದ ಲಂಡತನದಿಂದ ಈ ಸುತ್ತ ಹಳ್ಳಿಯಲ್ಲಿ ರಾಜಾರೋಷವಾಗಿ ಮರೆತಿದ್ದನಲ್ಲ ಈ ಊರ ದಳಪತಿ. ಈ ಈ ದಳಪತಿ ನನ್ನ ಜೀವನವನ್ನೇ ಮತ್ತೊಬ್ಬರ ಮನೆಯಲ್ಲಿ ಜೀತದ ಆಳಾಗಿ ದುಡಿಯುವಂತೆ ಮಾಡ್ತಿದ್ದಾನಲ್ಲ ಗೆಳೆಯ.
ಸಿಂಧೂರ, ಆ ನಾಡಗೌಡ ನಮ್ಮ ತಂದೆಯವರಿಂದ ನಮ್ಮ ಹತ್ತು ಎಕರೆ ಜಮೀನನ್ನು ಬಂಡತನದಿಂದ ಭರಿಸಿಕೊಂಡಿದ್ದಾನೆ. ಅಷ್ಟೇ ಅಲ್ಲ, ರೈತರ ಮೇಲೆ ಸಾಕಷ್ಟು ಅನ್ಯಾಯ ಅತ್ಯಾಚಾರ ಮಾಡಿದ ಅವನ ಚರಿತ್ರೆಯ ಪುಸ್ತಕವೀಗ ನನ್ನ ಕೈಯಲ್ಲಿದೆ. ಅದಕ್ಕಾಗಿ ಅವನಿಗೆ ಸ್ವಲ್ಪ ನಮ್ಮ ಮನೆತನದ ಮೇಲೆ ಅಂಜಿಕೆ ಇದೆ. ಆ ನಾಡ.
ಗೌಡ ರೈತರ ಮೇಲೆ ಸಾಕಷ್ಟು ಅನ್ಯಾಯ ಅತ್ಯಾಚಾರ ಮಾಡಿದ. ಅವನೆದುರು ಸಿಡಿದೇಳಬೇಕೆಂದರೆ ನನ್ನ ಜೊತೆ ಕೈ ಜೋಡಿಸುವವರು ಯಾರೂ ಇಲ್ಲ ಎಂಬ ಕೊರಗು ನನ್ನನ್ನು ಕಾಡುತ್ತಲೇ ಇದೆ ಗೆಳೆಯ.
ಸ್ವಾಮಿ, ದೊಡ್ಡವರನ್ನು ಎದುರು ಹಾಕಿಕೊಳ್ಳೋದು, ಆಲದ ಗಿಡವ ಮೈ ಮೇಲೆ ಕೆಡಿಕಿಕೊಳ್ಳೋದು ಎರಡೂ ಒಂದೇ ರೀ. ಅಷ್ಟೇ ಅಲ್ಲ ರೀ, ಆ ಗೌಡ ಇಡೀ ಹೊಳೆ ಸಾಲಿಗೆ ಹುಲಿ ಇದ್ದಾಗೆ ಸ್ವಾಮಿ, ಹುಲಿ ಇದ್ದಾಗೆ ರೀ.
ಗಿರಿಜಾ, ಆ ನಾಡಗೌಡ ಸುತ್ತು ಹೊಳೆ ಸಾಲಿನ ಹುಲಿಯೆಂದು ಅಂಜಿ ಕೈ ಕಟ್ಟಿಕೊಂಡು ಮನೆಯ ಮೂಲೆ ಹಿಡಿದು ಕುಳಿತುಕೊಂಡರೆ ಈ ಸುತ್ತ ಹಳ್ಳಿಯ ರೈತರ ಗೋಳಾಟ ಯಾರ ಕೇಳಬೇಕು ಗಿರಿಜಾ, ಯಾರು ಕೇಳಬೇಕು?
ಮೊದಲೇ ಆ ಗೌಡ ಹಣ ಇದ್ದವನು, ಸತ್ತ ಹೆಣವನ್ನು ಮಾತನಾಡಿಸುವ ದರ್ಪದಿಂದ ಮಾತನಾಡ್ತಾನೆ ಅವನು. ಸ್ವಾಮಿ, ಅಂತವನನ್ನು ಎದುರು ಹಾಕಿಕೊಳ್ಳೋದು ಒಳ್ಳೇದಲ್ಲ. ಊರ ಉಸಾಬರಿ ನಮಗೇಕೆ ಬೇಕು ಸ್ವಾಮಿ? ನಾವೇಕೆ ಈ ಚಿಂತೆಯನ್ನು ಮಾಡಿ ತಲೆ ಕೆಡಿಸಿಕೊಳ್ಳಬೇಕು ಸ್ವಾಮಿ, ತಲೆ ಕೆಡಿಸಿಕೊಳ್ಳ.
ಗಿರಿಜಾ, ನಾವಷ್ಟೇ ಚಂದ ಇರೋಣ ಎಂಬ ಗುಣ ಕ್ಷಣಿಕ. ಎಲ್ಲಾ ಜನರ ಹಿತಾಸಕ್ತಿಯನ್ನು ಬಯಸುವ ಬುದ್ಧಿ ಇರಬೇಕು. ಆ ನಾಡಗೌಡನ ದಬ್ಬಾಳಿಕೆಗೆ ಎಷ್ಟೋ ಜನ ರೈತರು ತಮ್ಮ ಹೊಲ ಮನೆ ಕಳೆದುಕೊಂಡು ತುತ್ತು ಅನ್ನಕ್ಕಾಗಿ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದಾರೆ. ಅದಕ್ಕಾಗಿ ಆ ನಾಡಗೌಡನಂತ ಕೆಟ್ಟ ಸರ್ಪದ ಹಲ್ಲು ಕಿತ್ತಿ ಬಿಸಾಕಿದಾಗಲೇ ಈ ನಮ್ಮ ರೈತ ಜನಾಂಗ ನೆಮ್ಮದಿಯಿಂದ ಬದುಕಬಹುದು ಗಿರಿಜಾ, ನೆಮ್ಮದಿಯಿಂದ ಬದುಕಬಹುದು.
ಹೋಗಲಿ ಬಿಡು ಸ್ವಂತ. ಪಾಪ ಅತ್ತಿಗೆಮ್ಮನಿಗೆ ಏನು ಗೊತ್ತು ಆ ನಾಡಗೋಡನ ಕರಾಳ ರಾತ್ರಿಗಳು. ಭೂಮಿಯಲ್ಲಿ ಕಷ್ಟಪಟ್ಟು ದುಡಿದು ಗೌತಮ್ನನ್ನು ಒಳ್ಳೆಯ ವಿದ್ಯಾವಂತನನ್ನಾಗಿ ಮಾಡಿದೀಯ. ಇನ್ನು ಸ್ವಲ್ಪ ದಿನದಲ್ಲಿ ಗೌತಮ್ ನೌಕರಿಗೆ ಸೇರಿಕೊಂಡ ಮೇಲೆ ನೀವಿಬ್ಬರು ಕೂಡಿ ಮನೆಯಲ್ಲಿ ಜೀವನ ಕಳೆಯಬಹುದಲ್ಲ.
ಅಣ್ಣ ಅತ್ತಿಗೆ, ನೀವು ಮನೆಯಲ್ಲಿ ಇಲ್ಲದನ್ನು ನೋಡಿ ಸೀದಾ ಹೊಲಕ್ಕೆ ಬಂದೆ. ಚೆನ್ನಾಗಿದ್ದೀರ ತಾನೆ?
ತಮ್ಮ, ಇಂಥ ಬಿಸಿಲಿನಲ್ಲಿ ನೀನೇಕೆ ಹೊಲಕ್ಕೆ ಬರೋಕೆ ಹೋದೆಯಪ್ಪ? ಇನ್ನೂ ಸ್ವಲ್ಪ ಸಮಯ ಕಳೆದಿದ್ದರೆ ನಾನು ನಿನ್ನ ಅತ್ತಿಗೆಯು ಮನೆಗೆ ಬರುತ್ತಿದ್ದೇವಲ್ಲ.
ನಿಜನಾ, ಇಂಥ ಬಿಸಿಲಿನಲ್ಲಿ ಬಂದಿದೆಯಲ್ಲ, ನಿನಗೆ ಎಷ್ಟೊಂದು ಬೆವರು ಬಂದಿದೆ ನೋಡಪ್ಪ. ಬಾರಪ್ಪ, ನನ್ನ ಸೀರೆಯ ಸೆರಗಿನಿಂದ ನಾನೇ ಬರ್ತೀನಿ.
ಅತ್ತಿಗೆಮ್ಮ, ಈ ನಿಮ್ಮ ಹಿರಿದಾದ ಗುಣವನ್ನು ಎಷ್ಟು ಹೊಗಳಿದ್ರು ಕಮ್ಮಿನೇ. ಅಂದ ಹಾಗೆ ಸಿಂಧೂರಣ್ಣ ಆರಾಮಿಂದ ಇದೆಯಾ ತಾನೆ?
ಗೌತಮ್ ಆರಾಮದಿಂದ ಇದ್ದಿರುವೆ. ಈ ಧರ್ಮರಾಜ ನಿನ್ನ ಅಣ್ಣನ ಆಶೀರ್ವಾದ ನನ್ನ ತಲೆಯ ಮೇಲೆ ಇರುವವರೆಗೂ ನನಗೆ ಯಾವ ರೋಗ ಬರಲು ಸಾಧ್ಯವಿಲ್ಲ ಗೌತಮ್.
ಗೌತಮ್ ಗೌತಮ್ ಈ ಸಲ ಎಂ ಬಿ ಬಿ ಎಸ್ ಪರೀಕ್ಷೆ ಚೆನ್ನಾಗಿ ಬರೆದಿದ್ದೀಯಾ ತಾನೆ?
ಅಣ್ಣ, ಸಾಕ್ಷಾತ್ ಪಾರ್ವತಿ ಪರಮೇಶ್ವರ ಆಶೀರ್ವಾದ, ಶ್ರೀರಾಮಚಂದ್ರಂತ ಸಿಂಧೂರಣ್ಣನ ಆಶೀರ್ವಾದ ನನ್ನ ತಲೆಯ ಮೇಲೆ ಇರುವಾಗ ಈ ಸಲ ಎಂ ಬಿ ಬಿ ಎಸ್ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಬರುವಂತೆ ಬರೆದು ಬಂದೇನಣ್ಣ.
ತಮ್ಮ, ನೀನು ಚೆನ್ನಾಗಿ ಪಾಸಾಗಿ ಈ ಊರಿನಲ್ಲಿ ಒಬ್ಬ ಒಳ್ಳೆಯ ಡಾಕ್ಟರ್ನಾಗಿ ಬಂದ ಮೇಲೆ ಬಂದು ರೈತ ಬಡವರಿಗೆ ರೈತರಿಗೆ ಉಚಿತ ಸೇವೆ ಸಲ್ಲಿಸಿದಾಗಲೇ ಈ ನಿನ್ನ ಅಣ್ಣ ಅತ್ತಿಗೆಯರು ನಿನ್ನನ್ನು ಕಷ್ಟಪಟ್ಟು ಓದಿಸಿದ್ದಕ್ಕೂ ಸಾರ್ಥಕವಾಗುವುದು ತಮ್ಮ, ಸಾರ್ಥಕವಾಗುವುದು.
ಹೌದು ಗೌತಮ್, ನಿನಗೆ ಸಾಕಷ್ಟು ಹಣ ಖರ್ಚು ಮಾಡಿ ಒಳ್ಳೆಯ ವಿದ್ಯಾವಂತನನ್ನಾಗಿ ಮಾಡಿದ ನಿನ್ನ ಅಣ್ಣ ಅತ್ತಿಗೆರ ಋಣ ತೀರಿಸಬೇಕಾದ್ರೆ ಈ ಹಳ್ಳಿಯಲ್ಲಿ ಒಂದು ಆಸ್ಪತ್ರೆ ತೆಗೆದು ರೋಗಿಗಳಿಗೆ ಉಚಿತ ಸೇವೆ ಮಾಡುವ ನಿಸ್ವಾರ್ಥ ಡಾಕ್ಟರ್ ಆಗಬೇಕು ಗೌತಮ್, ಡಾಕ್ಟರ್ ಆಗಬೇಕು.
ಆಯ್ತು ಸಿಂಧೂರಣ್ಣ. ಅಣ್ಣ, ನನಗೆ ಸಾಕಷ್ಟು ಹೊಲ ಮನೆ ಆಸ್ತಿ ಇದ್ದರೂ ಕೂಡ ಏನೂ ಇಲ್ಲದರಂತೆ ಅನಾಥನಂತೆ ಆ ದೇಸಾಯವರ ಮನೆಯಲ್ಲಿ ಜೀತದಾಳಿಗೆ ದುಡಿತಿರುವಲ್ಲ, ಅದಕ್ಕೆ ಕಾರಣ ಎಂದು ನಾನು ತಿಳಿದುಕೊಳ್ಳಬಹುದೇ?
ಗೌತಮ್, ಸಿಂಧೂರನ ಹಳೆಯ ನೆನಪಿನ ಬುತ್ತಿಯನ್ನು ಬಿಚ್ಚಿಸಿ ಅವನಿಗೆ ಮತ್ತಷ್ಟು ನೋವನ್ನುಂಟು ಮಾಡಬೇಡ, ತಿಳಿಯಿತೆ?
ಕೇಳಲು ಬಿಡು ಬಸವಂತ, ನಾನು ಈ ಸ್ಥಿತಿಗೆ ಬರಲು ಕಾರಣ ಯಾರೆಂದು ಹೇಳುತ್ತೇನೆ ಕೇಳು. ಈ ಸುತ್ತ ಹಳ್ಳಿಯಲ್ಲಿ ಧರ್ಮದ ದಾರಿಯಲ್ಲಿ ಅಧರ್ಮದ ಅರಮನೆಯನ್ನು ಕಟ್ಟಿಕೊಂಡು ಸೊಕ್ಕಿನಿಂದ ರೀತಿ ನೀತಿ ದಾರಿ ತಪ್ಪಿ ಅಧರ್ಮದ ಅಂದಮನೆ ಕಟ್ಟಿಕೊಂಡು ಕರ್ಮದ ಉಪ್ಪರಿಗೆಯಲ್ಲಿ ಬಂಡತನ ಬಡಿವಾರ ಕೊಚ್ಚಿ ಕೂತಲ್ಲ ಆ ಹಲಕ ನನ್ನ ಮಗ ನನ್ನ ನಾಡಗೋಡ ದೇವರಂತೆ ನನ್ನ ತಂದೆಯನ್ನು ಅವನ ಕೈ ಕೆಳಗೆ ವಾಲಿಕಾರ ಕೆಲಸ ಮಾಡುವಾಗ ತಂದೆಯನ್ನು ಹೆದರಿಸಿ ಕೊಟ್ಟಿ ರುಚಿ ಮಾಡಿಕೊಂಡು ಲಗಾಮು ಇಲ್ಲದ ಬಿಸಿಲು ಕುದುರೆಯನ್ನು ಏರಿ ಹಳ್ಳಿ ಹಳ್ಳಿಯಲ್ಲಿ ಅರಸುನಂತೆ ಮೆರೆತಿದ್ದನಲ್ಲ ಗೆಳೆಯ, ಅವನಿಂದಲೇ ನನಗೆ ಸ್ಥಿತಿ ಬಂದಿದೆ ಗೌತಮಿ, ಸ್ಥಿತಿ ಬಂದಿದೆ.
ಅಳಬೇಡ ಸಿಂಧೂರಣ್ಣ, ಅಳಬೇಡ, ನಾವೆಲ್ಲರೂ ನಿನ್ನೊಂದಿಗೆ ಇದ್ದೇವೆ.
ಸಿಂಧೂರ, ಕಾಲಚಕ್ರ ತಿರುಗುತ್ತಲೇ ಇದೆ, ಇಲ್ಲಿ ಯಾವುದು ಸ್ಥಿರವಲ್ಲ. ನೀನು ತೊಟ್ಟ ಛಲದ ಬಲದ ರೇಖೆ ನಿನ್ನ ಬೆನ್ನು ಏರಿ ಬರುತ್ತದೆ ಎಂಬ ನಂಬಿಕೆ ನನಗಿದೆ. ಅದಕ್ಕಾಗಿ ನೀನು ಯಾವುದಕ್ಕೂ ಹೆದರಬೇಡ, ಯಾರಿಗೂ ಹೆದರಬೇಡ. ಧೈರ್ಯವೇ ಧೈರ್ಯವೇ ಸರ್ವರ್ಥ ಸಾಧನಂ. ಚಿಂತಿಸಬೇಡ ಗೆಳೆಯ, ಚಿಂತಿಸಬೇಡ.
ಚಿಂತೆ ನನಗಿರುವುದು ಒಂದೇ ಚಿಂತೆ, ಇಡೀ ವಂಶವನ್ನೇ ಅಗ್ನಿಯಲ್ಲಿ ಹಾಕಿ ಮದವೇರಿದ ಮದ್ದಾನಿಯಂತೆ ರತ್ನ ಸಿಂಹಾಸನದಲ್ಲಿ ಕುಳಿತು ಹೊಳೆ ಸಾಲಿನ ಅಧಿಪತಿಯಾಗಿ ಅಧಿಕಾರಿ ನಡೆಸುವ ಆ ನಾಡಗೋಡನ ರುಂಡವನ್ನು ಕಡಿದು ಎಲ್ಲಿ ನಿಂತರು ಕುಂತರು ಮಲಗಿಕೊಂಡರು ಅವನದೇ ಚಿಂತೆ. ಆ ನಾಡಗೋಡನಿಗೆ ಅಂತ್ಯದ ಮಂಗಳಾರತಿ ಎತ್ತಲೇಬೇಕು ಬಸವ, ಅಂತ್ಯದ ಮಂಗಳಾರತಿ ಎತ್ತಲೇಬೇಕು.
ಸಿಂಧೂರ, ಈ ಕಲಿಯುಗ ತುಂಬಾ ಕೆಟ್ಟದ್ದು. ನಾವಿಬ್ಬರು ಸೇರಿಕೊಂಡು ಆಡುವ ಆಟದಲ್ಲಿ ಸ್ವಲ್ಪನಾದರೂ ಹೆಚ್ಚು ಕಮ್ಮಿ ಆದರೆ ನಾವಿಬ್ಬರು ಸೊಂಟ ಮುರಿದುಕೊಂಡು ಮನೆಯ ಮೂಲೆ ಸೇರಬೇಕಾಗುತ್ತದೆ. ಅದಕ್ಕಾಗಿ ಸಮಯ ಸಾಧಿಸಿ ಆ ನಾಡಗೌಡನಿಗೆ ತಕ್ಕ ಪಾಠ ಕಲಿಸೋಣ. ಚಿಂತಿಸಬೇಡ ಗೆಳೆಯ, ಚಿಂತಿಸಬೇಡ.
ಆ ನಾಡಗೋಡನಂದಾದೀಪ ನಂದಿಸಬೇಕಾದರೆ ನಾನು ಕೈಯಲ್ಲಿ ಕೊಳ್ಳಿಡ್ದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತೆ ಕರ್ಮದ ಅರಮನೆ ಕಾರಡಲೇಬೇಕು.
ಈ ಸುತ್ತ ಹಳ್ಳಿಗಳಲ್ಲಿ ಅವನಾಡುವ ಅನ್ಯಾಯದ ಆಟಕ್ಕೆ ಸತ್ಯದ ಶಾಂತಿ ಎಂಬ ಸತ್ಯದ ದೀಪ ಹಚ್ಚಲೇಬೇಕು. ಈ ಸಮಾಜದಲ್ಲಿ ಅನ್ಯಾಯ ಗುಡ್ಡದಷ್ಟು ಎತ್ತರಕ್ಕೆ ಬೆಳೆಯುತ್ತದೆ. ಆ ಬೆಳೆಯುವ ಗುಡ್ಡವನ್ನು ಸಿಕ್ಕಂತಾಗಿ ತಳಮಟ್ಟ ಮಾಡುವುದೇ ಈ ಸಿಂಧೂರ ಕ್ರಾಂತಿ.
ಸಿದ್ದೂರಣ್ಣ, ನೀನು ಹೋರಾಡುವ ಈ ಕ್ರಾಂತಿಗೆ ಆ ದೇವರು ಒಳ್ಳೆಯದು ಮಾಡಲಿ ಅಂತ ನಾನು ಕೂಡ ಬೇಡಿಕೊಳ್ತೇನೆ.
ಅತ್ತಿಗೆಮ್ಮ, ಹೊಟ್ಟೆ ಹಸಿವಿನಿಂದ ತಳಮಳಿಸುತ್ತೆ, ಬೇಗನೆ ಊಟಕ್ಕೆ ಬಡಿಸುತ್ತಾರೆ.
ಸಿಂಧೂರ, ನೀನು ಊಟ ಮಾಡುಬಾರಪ್ಪ.
ಗೆಳೆಯ, ಊಟ ಮಾಡುವ ಮುನ್ನ ಈ ಹಸಿರು ತುಂಬಿದ ಭೂಮಿಯ ತಾಯಿಗೆ ಎಲ್ಲರೂ ಸೇರಿ ಒಂದು ಸಂತೋಷದ ಗೀತೆ ಹಾಡೋಣ.
ಆಯ್ತಪ್ಪ, ನಿಮ್ಮೆಲ್ಲರ ಸಂತೋಷವೇ ನನ್ನ ಸಂತೋಷ.
ಹೌದಣ್ಣ, ಅತ್ತಿಗೆಮ್ಮನ ಕೂಡ ನಮ್ಮ ಜೊತೆ ಹೆಜ್ಜೆ ಹಾಕುವುದೇ ನನ್ನ ಆಸೆ ಆಗಿದೆ ಅಣ್ಣ.
ಆಯ್ತು ಗೌತಮ್.
ನಮ್ಮ ಮನೆಯಲ್ಲಿ ದಿನವೂ ಮೆರೆದು ಚಂದ್ರರು, ಬೆಳದಿಂಗಳಲ್ಲಿ ಪ್ರೀತಿ ಕರೆದರು ಸಾಧುವೆ, ಹೆಜ್ಜೇನಿನ ಸವಿಗೂಡಿದೆ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕನ್ನಡ.